ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಎಲ್ಲಿದ್ದರೂ ನೀವು ಜನರ ಜೊತೆ ಹೇಗೆ ಬಿಹೇವ್ ಮಾಡಬೇಕಂದ್ರೆ ಅವ್ರಿಗೆ ನಿಮಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬರೋ ಥರ, ಫ್ಯಾಮಿಲಿ ಆದರೂ ಅಥವಾ ನೀವು ಕೆಲಸಕ್ಕೆ ಹೋದರೂ, ಕೆಲಸದ ಜಾಗದಲ್ಲಿದ್ದರು, ಅಥವಾ ನೀವು ಟೀಚರ್ಸ್ ಆದರೆ ಮಕ್ಕಳ ಜೊತೆ ಮತ್ತು ನಿಮ್ಮ ಕೊಲೀಗ್ ಟೀಚರ್ಸ್ ಜೊತೆ, ಹೆಡ್ ಮಿಸ್ಟ್ರೆಸ್ ಜೊತೆ, ಈ ಥರ ಎಲ್ಲ ಇನ್ನೊಬ್ಬರ ಜೊತೆ ನಿಮ್ಮ ರ್ಯಾಪೋ ಹೇಗೆ ಬಿಲ್ಡ್ ಆಗಬೇಕು, ಈ ಥರದ್ದು ತುಂಬ ಜನಕ್ಕೆ ಪ್ರಶ್ನೆ ಇದೆ ಅಲ್ವಾ. ಎಲ್ಲಿ ಹೋದರೂ ನನಗೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಸಿಗ್ತಾ ಇಲ್ವಲ್ಲ, ಜನರಿಗೆ ನನಗೆ ಯಾಕೆ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ, ಈ ಥರದ್ದೆಲ್ಲ ನಿಮಗೆ ಡೌಟ್ ಇದ್ದಲ್ಲಿ, ಮತ್ತು ಅವರು ನೀವು ಯಾರ ಜೊತೆ ಮಾತಾಡ್ತಿದ್ದೀರೋ ಅವರು ನಿಜ ಹೇಳ್ತಾ ಇದ್ದಾರಾ ಅಥವಾ ಸುಳ್ಳು ಹೇಳ್ತಾ ಇದ್ದಾರಾ, ಈ ರೀತಿಯಾದ ಒಂದು ಡೌಟ್ ನಿಮ್ಮಲ್ಲಿದ್ದರೆ, ಅಥವಾ ನಿಮ್ಮಲ್ಲಿ ಏನಾದರೂ ಭಯಗಳಿದ್ದರೆ, ಗಾಡಿ ಓಡಿಸೋದಕ್ಕೆ ಭಯ, ಫಸ್ಟ್ ಫ್ಲೋರಿಂದ ಕೆಳಗೆ ನೋಡಿದ್ರೆ ಭಯ, ನಾಯಿಗಳನ್ನು ನೋಡಿದ್ರೆ ತುಂಬ ಭಯ, ಕಾಕ್ರೋಚನ್ನು ನೋಡಿದ್ರೆ ಭಯ, ಕತ್ತಲೆ ನೋಡಿದ್ರೆ ಭಯ, ಈ ರೀತಿ ಭಯಗಳಿದೆಯಾ ಅಥವಾ ಫೋಬಿಯಾ ಇದೆಯಾ? ಫೋಬಿಯಾ ಅಂದರೆ ಏನು? ಹೇಳೋಕ್ಕೂ ಆಗದೇ ಇರುವಷ್ಟು ಭಯ, ಭಯನೇ ಅತಿರೇಕವಾದಾಗ, ನೀರನ್ನು ನೋಡಿದ್ರೆ ಇನ್ನೇನು ಜೀವನೇ ಹೋಗ್ಬಿಡುತ್ತೇನೋ ಅನ್ನೋಷ್ಟು ಭಯ. ನೀರನ್ನು ನೋಡಿದ್ರೆ ಭಯ, ನಾನು ದೂರ ಇರ್ತೀನಿ ಅಂತ ಹೇಳೋದು ಸುಮ್ಮನೆ ಭಯ. ಆದರೆ ಫೋಬಿಯಾ ಅಂದರೆ ಆ ನೀರು ಹತ್ರಕ್ಕೆ ಹೋದ್ರೇ ಎದೆ ಬಡಿತ ಜಾಸ್ತಿ ಆಗೋದು, ಇನ್ನೇನು ನನಗೆ ಜೀವನೇ ಹೋಗ್ಬಿಡುತ್ತೆ ಅನ್ನೋ ಥರ ಆಗೋದು. ಈ ಥರ ಆದಾಗ ಅದನ್ನು ಫೋಬಿಯಾ ಅಂತೀವಿ. ಸೊ ನಿಮ್ಮಲ್ಲಿ ಫೋಬಿಯಾ ಇದೆಯಾ ಅಥವಾ ಭಯ ಇದೆಯಾ, ಏನಿದೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇದ್ದಾಗ, ಅಥವಾ ನಿಮ್ಮಲ್ಲಿ ಏನಾದರೂ ಕೆಲವು ಅಭ್ಯಾಸಗಳಿದೆ, ಅದು ಎಷ್ಟೋ ವರ್ಷಗಳಿಂದ ಇದೆ, ಅದನ್ನು ಓವರ್ಕಮ್ ಮಾಡೋಕ್ಕಾಗ್ತಾ ಇಲ್ಲ, ಈ ಥರ ಪ್ರಾಬ್ಲಮ್ ಇದೆಯಾ ನಿಮಗೆ? ಅಡಿಕ್ಷನ್ಸಿಂದ ಹೊರಗೆ ಬರೋಕ್ಕಾಗ್ತಿಲ್ಲ, ಈ ಥರ ಪ್ರಾಬ್ಲಮ್ಸ್ ಏನಾದರೂ ಇದೆಯಾ? ಈ ಥರ ಪ್ರಾಬ್ಲಮ್ಸ್ ಇದ್ದರೆ ನಿಮ್ಮೆಲ್ಲರಿಗೋಸ್ಕರನೇ. ಅಷ್ಟೇ ಅಲ್ಲ, ಇನ್ನೂ ಎಷ್ಟೊಂದು ನಿಮಗೆ ದೇಹದಲ್ಲಿ ಏನಾದರೂ ನೋವುಗಳಿದ್ರೂ ಅದನ್ನು ಕೂಡ ತೆಗಿಬೋದು. ಹೇಗೆ ಅಂತ ಅಂದರೆ, ನೀವು ಈಗ ಈ ಪ್ರಾಬ್ಲಮ್ಸ್ ಇಷ್ಟು ನಾನು ಹೇಳಿದ್ದ ಇಷ್ಟು ಯಾಕೆ ಬರುತ್ತೆ ಹೇಳಿ, ಅದೆಲ್ಲ ಇಲ್ಲಿ ನಿಮ್ಮ ಬ್ರೈನಲ್ಲಿ ಪ್ರೋಗ್ರಾಮ್ ಆಗಿ ಕೂತ್ಬಿಟ್ಟಿದೆ. ನೀವು ಚಿಕ್ಕ ವಯಸ್ಸಲ್ಲಿ ಯಾವುದೋ ಕಾರಣಕ್ಕೆ ಏನೋ ನೋಡ್ಕೊಂಡು ಹೆದರ್ಕೊಂಡಿರ್ತೀರ, ಅದು ನಿಮಗೆ ಹಾಗೇ ಜಾಸ್ತಿ ಆಗಿ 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 ಈಗ ಅದೇ ಇಲ್ಲಿ ಪ್ರೋಗ್ರಾಮ್ ಆಗಿ ಕೂತ್ಬಿಟ್ಟಿದೆ. ಇನ್ನು ಕೆಲವು ನಿಮ್ಮ ಪೂರ್ವಿಕರಿಂದ ಬಂದಿರ್ಬೋದು, ಅಥವಾ ತಂದೆ ತಾಯಿಯಿಂದ, ಅಥವಾ ನಿಮ್ಮ ಹಿಂದಿನ ಜನ್ಮದಿಂದ ಕೂಡ ಬಂದಿರ್ಬೋದು. ಕಾರಣ ಯಾವುದಾದ್ರೂ ಇರಲಿ, ಈಗ ನಿಮ್ಮಲ್ಲಂತೂ ಅದಿದೆ, ಅದನ್ನು ತೆಗಿಬೇಕು ಅಲ್ವಾ?
ಅದಕ್ಕೆ ಏನು ತೆಗೆಯೋದಕ್ಕೆ ಹೇಗೆ, ಏನು ಪದ್ಧತಿ ಅಂತ ಅಂದರೆ NLP. NLP ಅಂದರೆ ಏನು? ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂತ. ಅಂದರೆ ಈಗ ನಮ್ಮ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳು ನಡೀತಿದೆಯೋ, ನಮ್ಮ ಒಳಗೆ ಏನೆಲ್ಲ ನಡೀತಿದೆಯೋ ಅದನ್ನು ಬದಲಾಯಿಸೋಕ್ಕಾಗ್ತಾ ಇಲ್ಲ ಅಂದಾಗ ಅದರ ಕಾರಣ ಏನು? ನಮ್ಮ ಬ್ರೈನಲ್ಲಿ ನ್ಯೂರಾನ್ಸಲ್ಲಿ ಪ್ರೋಗ್ರಾಮ್ ಆಗಿಬಿಟ್ಟಿದೆ ಇದೆಲ್ಲ. ಈಗ ಆ ಪ್ರೋಗ್ರಾಮ್ ಆಗಿರೋದನ್ನು ನಾವು ರೀಪ್ರೋಗ್ರಾಮ್ ಮಾಡಿಬಿಟ್ರೆ, ಹೊಸ ಪ್ರೋಗ್ರಾಮ್ ಹಾಕಿಬಿಟ್ರೆ ಅಲ್ಲಿ ಬ್ರೈನಲ್ಲಿ ಸರಿ ಹೋಗುತ್ತೆ ಪ್ರಾಬ್ಲಮ್. ಅಷ್ಟೇ ಸಿಂಪಲ್. ಈಗ ಯಾರಾದರೂ ಹೆದರ್ಕೊಂಡಿರೋರ ಹತ್ರ ನಾವು ಹೋಗ್ಬಿಟ್ಟು, ನೀನು ಧೈರ್ಯವಾಗಿದೆಯಾ, ನಿನ್ಗಾಗುತ್ತೆ, ಕಮಾನ್, ನೀನು ಯಾವಾಗಲೂ ನಾನು ಧೈರ್ಯವಾಗಿದ್ದೀನಿ ಅಂತ ಹೇಳ್ಕೊತಾ ಇರು, ಅಫರ್ಮೇಷನ್ ಹೇಳ್ಕೊತಾ ಇರು, ಮಿರರಲ್ಲಿ ನೋಡ್ಕೊಂಡು ಹೇಳ್ಕೊತಾ ಇರು ಅಂತ ಹೇಳಿದ್ರೆ, ನಿನ್ನ ಇನ್ನರ್ ಚೈಲ್ಡ್ಗೆ ಓಪನ್ ಹೇಳ್ಕೊತಾ ಇರು ಅಂದ್ರೂ ಆಗಲ್ಲ, ಯಾಕಂದರೆ ಒಳಗೆ ಕೂತಿದೆ. ಸೊ ಆ ಥರ ಭಯಗಳನ್ನೆಲ್ಲ ಕೂಡ ತೆಗೆಯೋದಕ್ಕೆ ಈ ಥರ NLP technique ಅನ್ನೋದು ತುಂಬ ಸುಲಭ ಆಗುತ್ತೆ. ಈ NLP ಟೆಕ್ನಿಕನ್ನು ನೀವು ಕಲಿಬೋದು. ಪ್ರತಿ ಒಂದು ಮನೆಯಲ್ಲಿ ಒಬ್ಬರೊಬ್ಬರು NLP ಕೋರ್ಸನ್ನು ಕಲ್ತು ಬಿಟ್ಟರೆ ಮನೇಲಿರೋ ಎಲ್ಲರನ್ನ ನೋಡ್ಕೋಬೋದು, ನಿಮ್ಮನ್ನು ನೀವು ನೋಡ್ಕೋಬೋದು, ಇನ್ನೊಬ್ರಿಗೂ ನೀವು ಹೇಳ್ಕೊಡ್ಬೋದು, ಸಂಪಾದನೆ ಕೂಡ ಆಗುತ್ತೆ. ಸೊ ಈ ಕೋರ್ಸ್ ಫಸ್ಟ್ ಆಫ್ ಆಲ್ ಈ ಕೋರ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಇದಕ್ಕೂ ಮುಂಚೆ ಫಸ್ಟು ನೀವು ಈ ವಿಡಿಯೋನ ನೋಡಿ. ನಾನಿವಾಗ ಒಂದು ವಿಡಿಯೋ ಹಾಕ್ತೀನಿ ಲೈವ್ ಆಗಿ. ನಾನು ಗ್ರೂಪ್ ಹೀಲಿಂಗ್ ಮಾಡ್ತೀನಲ್ವ, ಡೈಲಿ ಮಧ್ಯಾಹ್ನದ ಹೊತ್ತು 3 ಗಂಟೆಯಿಂದ 4 ಗಂಟೆಗೆ ಗ್ರೂಪ್ ಹೀಲಿಂಗ್ ಮಾಡ್ತೀನಿ. ಫಸ್ಟಲ್ಲಿ ಹೋಪನೋಪನೋ ಹೀಲಿಂಗ್ ಮಾಡಿಸ್ತೀನಿ. ಅದಾದಮೇಲೆ ಪ್ರತಿಯೊಬ್ಬರು ಅವರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದಾಗ, ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದು ಇದು ಅಂತೆಲ್ಲ ಹೇಳಿರ್ತಾರಲ್ವ, ನಂಗೆ WhatsApp ಲ್ಲಿ ಶೇರ್ ಮಾಡಿರ್ತಾರೆ. ಅಲ್ಲಿ ಅದಕ್ಕೆ ತಕ್ಕಂತೆ ನಾನು ಡೈಲಿ ಏನಾದರೂ ತುಂಬ ವಿಷಯಗಳು ನಡೀತಾ ಇರುತ್ತೆ ಬಿಡಿ. ಅಲ್ಲಿ ಒಂದು ತಿಂಗಳಲ್ಲಿ ಎಷ್ಟೆಲ್ಲ ಪ್ಯಾಕೇಜ್ ಸಿಗುತ್ತೆ ಅವ್ರಿಗೆ ಅಂದರೆ ಅದರಿಂದ ಅವರ ಎಂಟೈರ್ ಲೈಫೇ ಚೇಂಜ್ ಆಗುತ್ತೆ, ಆ ರೀತಿ ಆಗುತ್ತೆ. ಸೊ ನಿಮಗೆ ಈ NLP ಬಗ್ಗೆ ಇವಾಗ ನಾನು ಮಾತಾಡ್ತಾ ಇರೋದ್ರಿಂದ NLP ಬಗ್ಗೆ ಒಂದು ಸಣ್ಣ ವಿಡಿಯೋನ ಹಾಕ್ತೀನಿ ನೋಡಿ. ನಾನು ಅಲ್ಲಿ ಹೇಗೆ NLPನ ಉಪಯೋಗಿಸಿ ಅವರಲ್ಲಿರೋ ನೋವನ್ನು ಇನ್ಸ್ಟೆಂಟಾಗಿ ಕಡಿಮೆ ಮಾಡಿದೆ ಅಂತ ಲೈವ್ ಆಗಿ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಪ್ಲೇ ಮಾಡ್ತೀನಿ, ಈಗ ನೋಡ್ಕೊಳ್ಳಿ. ಸೊ ಈ NLP course ಇದೇ ವೀಕೆಂಡ್ ಇರುತ್ತೆ, May 3 ಮತ್ತು 4 ಇರುತ್ತೆ. ಯಾರಿಗೆಲ್ಲ ಇಷ್ಟ ಇದೆಯೋ, ಆಲ್ರೆಡಿ ತುಂಬ ಜನ ಎನ್ರೋಲ್ ಮಾಡ್ತಾ ಇದ್ದಾರೆ, ಯಾರಿಗೆಲ್ಲ ಇಷ್ಟ ಇದೆಯೋ ಕಲಿಯೋದಕ್ಕೆ ಈ ಕೋರ್ಸನ್ನು WhatsApp ಲ್ಲಿ ಬನ್ನಿ, ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿದೆ. WhatsApp ಲ್ಲಿ ಬಂದು ಡೀಟೇಲ್ಸ್ ಕೇಳಿ, ಡೀಟೇಲ್ಸ್ ಸಿಗುತ್ತೆ. ಇಷ್ಟ ಇರೋರು ಎನ್ರೋಲ್ ಮಾಡ್ಕೊಳ್ಳಿ. ಶನಿವಾರ ಮಧ್ಯಾಹ್ನ 2 ಗಂಟೆವರೆಗೂ ನಿಮಗೆ ಟೈಮ್ ಇದೆ ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ. ಸಂಜೆ 4, ಶನಿವಾರ 4 ಗಂಟೆಗೆ ಇರುತ್ತೆ ಕ್ಲಾಸು, ಕೋರ್ಸು. ಸೊ ಅಲ್ಲಿವರೆಗೂ ಟೈಮ್ ಇರುತ್ತೆ. ಇದರಿಂದ ನಿಮಗಿನ್ನೂ ಫ್ರೀ ಬೆನಿಫಿಟ್ಸ್ ಎಲ್ಲ ಕೂಡ ಸಿಗುತ್ತೆ ಈ ಕೋರ್ಸ್ಗೆ ಸೇರಿಕೊಂಡ್ರೆ. ಸೊ ಹಾಗಾಗಿ ಬನ್ನಿ WhatsApp ಲ್ಲಿ ಮೀಟ್ ಮಾಡೋಣ ಮತ್ತು ಈಗ ಪ್ಲೇ ಆಗೋ ವಿಡಿಯೋನ ಕೇಳಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ NLPಯಿಂದ ಹೇಗೆ ಆನ್ the spot ನೋವುಗಳೆಲ್ಲ ಕಡಿಮೆ ಆಗುತ್ತೆ ಅಂತ.
Just breathe in, breathe out ಮಾಡ್ತಾ ನಿಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ನೋವಿದೆಯೋ ಆ ನೋವು ಮೇಲೆ ನಿಮ್ಮ ದೃಷ್ಟಿಯನ್ನ ಇಡಿ, ನಿಮ್ಮ ಗಮನವನ್ನ ಇಡಿ. ನಿಮ್ಮ ಆ ನೋವಿಗೆ ಒಂದು ಶೇಪ್ ಕೊಡಿ. ಯಾವ ಶೇಪ್ ಆದ್ರೂ ಕೊಡ್ಬೋದು, round, square, flower shape, mango shape, ಹತ್ರ ಯಾವ ಶೇಪ್ ಬೇಕಾದ್ರೂ ಕೊಡ್ಬೋದು. ಒಂದು ಶೇಪ್ ಅನ್ನ ಕೊಡಿ. ಕೊಟ್ರಾ? ಈಗ ನಿಮ್ಮ ಪೇನ್ಗೆ ಒಂದು ಶೇಪ್ ಕೊಟ್ಟಾಯ್ತು, ಅದಕ್ಕೆ ಒಂದು ಕಲರ್ ಕೊಡಿ. ನಿಮ್ಮ ಪೇನ್ ಯಾವ ಕಲರ್ ಅಲ್ಲಿ ಇದೆ ಹೇಳಿ. ಈಗ ಶೇಪ್ ಕೊಟ್ಟಿದ್ದೀರಾ, ಕಲರ್ ಕೊಟ್ಟಿದ್ದೀರಾ, ನಿಮ್ಮ ಪೇನ್ ಸ್ಮೂತ್ ಆಗಿದ್ಯಾ ರಫ್ ಆಗಿದ್ಯಾ ನೋಡ್ಕೊಳ್ಳಿ. ನೋಡ್ಕೊಂಡ್ರಲ್ವಾ? ಈಗ ಶೇಪು, ಕಲರು, ಸ್ಮೂತ್, ರಫ್ ಎಲ್ಲ ನೋಡ್ಕೊಂಡಿದ್ದೀರಾ. ಆ ನಿಮ್ಮ ಪೇನು ನಿಮ್ಮ ಇಡೀ ದೇಹದಲ್ಲಿ ಮೂವ್ ಆಗ್ತಾ ಇದೆಯಾ, ಒಂದೇ ಕಡೆ ಇದೆಯಾ ಇಮ್ಯಾಜಿನ್ ಮಾಡ್ಕೊಳ್ಳಿ. ಜಸ್ಟ್ ಇಮ್ಯಾಜಿನೇಷನ್ ಅಷ್ಟೇ ಇದು, ಆಯ್ತಲ್ಲ? ಈಗೇನ್ ಮಾಡೋಣ, ನೀವು ಯಾವ್ದೋ ಒಂದು ಶೇಪ್ ಕೊಟ್ಟಿದ್ದೀರಾ, ಈಗ ನಾನು ಅದನ್ನ ಬದಲಾಯಿಸ್ತಾ ಇದ್ದೀನಿ. ಎಲ್ಲರೂ ಅದನ್ನ ಒಂದು ಆರೆಂಜ್ ಶೇಪ್ಗೆ ಬದಲಾಯಿಸೋಣ. ನಿಮ್ಮ ಪೇನ್ನ ಆರೆಂಜ್ ಶೇಪ್, ಕಲರ್ ನೀವ್ ಯಾವ ಕಲರ್ ಅನ್ಕೊಂಡಿದ್ರೋ ಆ ಕಲರ್ ಇಂದ ನಿಮ್ಮ ಪೇನ್ನ ರೈನ್ಬೋ ಕಲರ್ಸ್ ಅಲ್ಲಿ ಚೇಂಜ್ ಮಾಡೋಣ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಪೇನ್ ಆರೆಂಜ್ ಶೇಪ್ ಆಗಿದೆ, ನೀವು ಅನ್ಕೊಂಡಿದ್ದ ಶೇಪ್ ಇಂದ ಆರೆಂಜ್ ಶೇಪ್ ಅಂದ್ರೆ ಆರೆಂಜ್ ಹೇಗಿರುತ್ತೆ ರೌಂಡ್ ಆಗಿ ಸ್ಪಿಯರ್ ಶೇಪ್, ಆ ಶೇಪ್ ಅಲ್ಲಿ ಆಗಿದೆ. ನೀವು ಅನ್ಕೊಂಡಿದ್ದ ಕಲರ್ ಇಂದ ರೈನ್ಬೋ ಕಲರ್ ಆಗಿದೆ. ಈಗ ಸ್ಮೂತ್ ಆಗಿದ್ಯಾ ರಫ್ ಆಗಿದ್ಯಾ ಅಂತ ಕೇಳಿದ್ದೆ. ನೀವೇನಾದ್ರೂ ಸ್ಮೂತ್ ಆಗಿದೆ ಅಂತ ಅನ್ಕೊಂಡಿದ್ರೆ ಈಗ ರಫ್ ಆಗಿದೆ ಅಂತ ಅನ್ಕೊಳ್ಳಿ. ರಫ್ ಆಗಿದೆ ಅಂತ ಅನ್ಕೊಂಡಿದ್ರೆ ಈಗ ಸ್ಮೂತ್ ಆಗಿದೆ ಅಂತ ಅನ್ಕೊಳ್ಳಿ. ಮೂವ್ ಆಗ್ತಾ ಇದ್ಯಾ, ಸ್ಟಿಲ್ ಆಗಿದ್ಯಾ ಒಂದೇ ಕಡೆ ಅಂತ ಕೇಳಿದ್ದೆ. ನೀವೇನಾದ್ರೂ ಒಂದೇ ಕಡೆ ಇದೆ ಅಂತ ಅನ್ಕೊಂಡಿದ್ರೆ ಮೂವ್ ಆಗ್ತಾ ಇರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮೂವ್ ಆಗ್ತಾ ಇರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಂಡಿದ್ರೆ ಒಂದೇ ಕಡೆ ಇರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗ ಹೊಸ ಶೇಪ್ ಯಾವ್ದು ಬಂದಿದೆ, ಹೊಸ ಕಲರ್ ಯಾವ್ದು ಬಂದಿದೆ, ಸ್ಮೂತ್ ಇದ್ಯಾ, ಅದನ್ನ ಹೇಗ್ ಬದಲಾಯಿಸಿದ್ರಿ, ರಫ್ ಇಂದ ಸ್ಮೂತ, ಸ್ಮೂತ್ ಇಂದ ರಫ, ಒಂದೇ ಕಡೆ ಇದ್ಯಾ, ಮೂವ್ ಆಗ್ತಿದ್ಯಾ, ಬದಲಾಯಿಸಿರೋ ಹೊಸ ಇದು ಎಲ್ಲ ನೋಡ್ಕೊಂಡ್ರಲ್ವಾ? ಈಗ ಅದನ್ನ ನಿಮ್ಮ ದೇಹದಿಂದ ಹೊರಗಡೆ ಬಿಡುಗಡೆ ಮಾಡ್ತಾ ಇದ್ದೀರಾ. ನಿಮ್ಮ ದೇಹದಿಂದ ಹೊರಗ್ ಬಂದಿದೆ. ನೀವ್ ಕೂತ್ಕೊಂಡಿರೋ ರೂಮಲ್ಲಿ ಹಾಗೇ ಕಿಟಕಿಯಿಂದ ಹೊರಗ್ ಹೋಗ್ತಾ ಇದೆ. ಹಾಗೆ ಕಣ್ಮುಚ್ಕೊಂಡೆ ಎಲ್ಲರೂ ಕಿಟಕಿ ಕಡೆ ತಿರುಗಿ ನೋಡಿ.
ನಿಮ್ಮ ದೇಹದಿಂದ ಹೊರಗೆ ಬಂದು ಅದು ಕಿಟಕಿಯಿಂದ ಹೊರಗೆ ಹೋಗ್ತಾ ಇದೆ. ಜೋರಾಗಿ ಉಫ್ ಅಂತ ಊದಿ ನಿಮ್ಮ ದೇಹನ ಬಿಟ್ಟು ಹೊರಗೆ ಹೋಗಿದೆ. ಈಗ ಕಿಟಕಿಯಿಂದ ಹೊರಗೆ ಹೋಗ್ತಾ ಇದೆ. ಕಿಟಕಿಯಿಂದ ಹೊರಗೆ ಹೋಗಿ ಯೂನಿವರ್ಸ್ ಅಲ್ಲಿ ಪುಟ್ಟ ಬಲೂನ್ ತರ ಅದರಿಂದ ಗಾಳಿ ಹೊರಗ್ ಬರ್ತಾ ಇರೋ ತರ ಚಿಕ್ಕದಾಗಿ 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 ಹಾಗೇ ಕಣ್ಮರೆಯಾಗಿ ಹೋಗಿದೆ. ಈಗ ನಿಮ್ಮ ದೇಹ ತುಂಬಾ ಹಗುರ ಅಂತ ಅನ್ನಿಸ್ತಾ ಇದೆ, ತುಂಬಾ ರಿಲ್ಯಾಕ್ಸ್ಡ್ ಆಗಿ ಅನ್ನಿಸ್ತಾ ಇದೆ. ಒಂದ್ಸಲ ಆರಾಮಾಗಿ ಕಣ್ಬಿಟ್ಟು ಮಧ್ಯಾಹ್ನ ಏನ್ ತಿಂದ್ರಿ ಎಲ್ಲಾರು ಯೋಚನೆ ಮಾಡಿ ಒಂದ್ಸಲ. ಈಗ ಹೇಳಿ, ನೋವು ಹೇಗಿತ್ತು, ಹೇಗ್ ಬದಲಾಯ್ತು ಈಗ? ಹೋಯ್ತಾ ಪೇನ್?
ಪರವಾಗಿಲ್ಲ. ಕಡಿಮೆ ಆಯ್ತ್ರಿ.
ಸೊ ಇದು NLP ಬಗ್ಗೆ ಹೇಳಬೇಕಿತ್ತು, ಹೇಳಿದ್ದೀನಿ.